ಸಹಕಾರ ಚುನಾವಣೆ ಸಹಕಾರ ಇಲಾಖೆ ಅಂದ್ರೆ ಬೆಳಿಗ್ಗೆಗೆ ಒಂದು ಆರ್ಡ್ರು, ಸಾಯಂಕಾಲ ಒಂದು ಆರ್ಡ್ರು, ಮಧ್ಯದಲ್ಲಿ ಮಧ್ಯಾಹ್ನ ಒಬ್ಬ ಒಂದು ತಗೊಕೊಟ್ರೆ ಅದಕ್ಕೂ ಒಂದು ಆರ್ಡ್ರು. ಈ ರೀತಿ ನಮ್ಮ ಏನು ನಿರ್ಬಂಧಕರು ಎ ಆರ್ ಅವ್ರ ಕಚೇರಿ ಕಚೇರಿಲೇ ಕುತ್ಕೊಳ್ಳಲ್ಲ. ನಾನು ಎರಡು ಮೂರು ಸಲ ಆ ಕಚೇರಿಗೆ ಹೋಗಿದ್ದೀನಿ, ಆ ಕಚೇರಿಲೇ ಇರಲ್ಲ. ಸಾಯಂಕಾಲ ಬರ್ತಾರೆ ಅಂದ್ರೆ ಸಾಯಂಕಾಲನೂ ಇರಲ್ಲ. ಐದೂವರೆ ಗಂಟೆ ಕೂಡ ಕಾದಿದ್ದೀನಿ ನಾನು. ಅವ್ರ ಕಚೇರಿ ಯಾವ ರೀತಿ ಆಗಿದೆ ಅಂದ್ರೆ ಮನೆಯೇ ಕಚೇರಿ ಆಗೋಗಿದೆ. ಕಾರಣ ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಹತ್ತು ನೋಟಿಸ್ ಇವೆ. ಹತ್ತು ನೋಟಿಸ್ಗೂ ಔಟ್ಪುಟ್ ನಂಬರ್ ಇಲ್ಲ, ಒಂದ್ಗೂ ಇಲ್ಲ. ಇಲ್ಲಿ ನೋಡಿ, ಇದು ಸಂಖ್ಯೆ ಸಹಕಾರಿ ನಿಮ್ಮ ಕಚೇರಿ ಅಂತ ಇರ್ಬೇಕಾಯ್ತು. ಫಾರ್ಟಿ ಸಿಕ್ಸ್ ನೋಟಿಸ್ ಸಂಖ್ಯೆ, ನೋಟಿಸ್ ಸಂಖ್ಯೆ ಇದಕ್ಕೂ ನಲವತ್ತಾರೆ, ಇದಕ್ಕೂ ನಲವತ್ತಾರೆ, ಇದಕ್ಕೂ ನಲವತ್ತಾರೆ. ಇವ್ರು ಯಾವ ರೀತಿ ಪಾರದರ್ಶಕವಾಗಿ ಚುನಾವಣೆ ಮಾಡ್ತಿದ್ದಾರೆ, ಯಾವ ರೀತಿ ಆಡಳಿತ ನಡೆಸ್ತಿದ್ದಾರೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ಈ ಸಾಕ್ಷಿನ ಜಿಲ್ಲಾಧಿಕಾರಿಗಳು ಪರಿಗಣಿಸಿ ತಕ್ಷಣ ಅವನನ್ನ ವಜಾ ಮಾಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತೀವಿ. ಹಾಗೆ ಈ ನಮ್ಮ ಕೂಡ್ಲೂರು ಸಂಘದ್ದು ರಕ್ತ ಸಂಬಂಧಿ ಸಚಿನ್ ಅಂತ ಚುನಾವಣಾ ನಿಯಮಗಳು, ಯಾವುದೇ ಸಹಕಾರಿ ಸಂಘ ಚುನಾವಣೆ ಇರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ರಕ್ತ ಸಂಬಂಧಿ ಅಂದ್ರೆ ಅವನ ಮಗ ಆಗ್ಬೇಕು, ಅವನ ಮಗ ಆಗ್ಬೇಕು, ಇಲ್ಲ ಅಂದ್ರೆ ಅವನ ಹೆಂಡತಿ ಆಗ್ಬೇಕು. ಅದು ಬಿಟ್ರೆ ರಕ್ತ ಸಂಬಂಧ ಯಾರು ಇಲ್ಲ. ಈಗ ಒಬ್ಬ ಜನಾಂಗ, ಯಾವುದೇ ಜನಾಂಗದಲ್ಲಿ ರಕ್ತ ಸಂಬಂಧಿ ಅಂದ್ರೆ ಊರೆಲ್ಲ ರಕ್ತ ಸಂಬಂಧಿ ಆಗಿರ್ತಾರೆ. ಅವನು ಅರ್ಹತೆ ಪಡೆದಿರ್ತಾನೆ. ಅರ್ಹತೆ ಪಡೆದಿರೋನ್ನ ನೇಮಕ ಮಾಡ್ಕೊಬಾರ್ದಾ? ಚುನಾವ ಅರ್ಹತೆ ಪಡೆದಿರೋನ್ನ ಕೋರಂ ಕೊಟ್ಟು ನೇಮಕ ಮಾಡ್ಕೊಬರ್ಬಾರ್ದಾ? ರಕ್ತ ಸಂಬಂಧಿ ಅಂದ್ರೆ ಯಾರೋ ಒಬ್ಬ ನೋಟಿಸ್ ಯಾರೋ ಒಂದು ಅರ್ಜಿ ಹಾಕ್ತು ಅಂದ್ರೆ ಎ ಆರ್ ನೋಟಿಸ್ ಕೊಡ್ತಾನೆ ಅಂದ್ರೆ ಅವನ ಅವನ ಕಾರ್ಯಕ್ಷೇತ್ರ ಏನು, ಅವನೇನ್ ಮಾಡ್ತಾ ಇದ್ದೀನಿ ಅಂತ ಮೊದಲು ಆ ವೆಂಕಟೇಶ್ ಅವರು ತಿಳ್ಕೊಳ್ಬೇಕು. ಅದನ್ನ ತಿಳ್ಕೊಂಡು ಕೆಲಸ ಮಾಡ್ಬೇಕು. ಚುನಾವಣೆಗಳೇನಾಗಿದೆ ಪಾರದರ್ಶಕವಾಗಿ ಮಾಡ್ಬೇಕು. ನೋಡ್ರಿ, ಈ ಸಹಕಾರ ಸಂಘ ಚುನಾವಣೆಯಲ್ಲಿ ಯಾರು ಹಾಲು ಉತ್ಪಾದಕರು ಇರ್ತಾರೆ, ಪಾಪ ಅವರು ಬೆಳಿಗ್ಗೆಯಿಂದ ಸಂಜೆಗಂಟ ಹಸುಗಳು ಮೇಯಿಸ್ಕೊಂಡು ಜೀವನ ಮಾಡ್ಕೊಂಡು ಆ ಸಹಕಾರ ಸಂಘದಲ್ಲಿ ಒಬ್ಬ ಡೈರೆಕ್ಟರ್ ಸದಸ್ಯರಾಗಿರ್ತಾರೆ, ನಂತರ ಚುನಾಯಿತ ಪ್ರತಿನಿಧಿ ಆಯ್ತಾರೆ, ಡೈರೆಕ್ಟರ್ ಆಯ್ತಾರೆ, ಡೈರೆಕ್ಟರ್ಗಳಿಂದ ಅಧ್ಯಕ್ಷರಾಯ್ತಾರೆ. ಅಂತ ಒಂದು ಏನ್ ಸೊಸೈಟಿಲಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಏನು ಅವ್ರನ್ನ ವಾಮ ಮಾರ್ಗ ಹಿಡಿದು ಅವ್ರಿಗೆ ರಾಜೀನಾಮೆ ಕೊಡಿಸೋದು, ಅವ್ರು ಸೂಪರ್ ಶೇಡ್ ಮಾಡೋದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಷ್ಟು ಸಮಂಜಸ. ಹಾಗೆ ಇಲ್ಲಿ ಒಂದೊಂದು ಸಮಯದಲ್ಲಿ ಏನಾಯ್ತದೆ, ಯಾರೋ ಇಬ್ಬ ಅಭ್ಯರ್ಥಿ ಪರ ಇರುವಂತ ಕಾರ್ಯನಿರ್ವಹಣಾಧಿಕಾರಿ ದುರುದ್ದೇಶಪೂರ್ವಕವಾಗಿ ಆ ಅಧ್ಯಕ್ಷಗಳೇನಾಗಿರುತ್ತೆ, ನಮ್ದು ನಮ್ದು ಚುನಾವಣೆ ಇರುವುದು ಬಹಿಷ್ಕಾರ ಮತದಾನ ಪದ್ಧತಿ. ನಮ್ಮ ರೈತರು ಅಟ್ಲೀಸ್ಟ್ ಏಳು ಎಂಟು ಓದಿರ್ತಾರೆ, ಎಸ್ ಎಲ್ ಸಿ ಓದಿರ್ತಾರೆ, ಆ ಸಹಕಾರ ಸಂಘದ ನಿಯಮಗಳು ಗೊತ್ತಿರಲ್ಲ. ಈ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆದವನು ದುರುದ್ದೇಶಪೂರ್ವಕವಾಗಿ ಅವ್ರ ಹತ್ರ ಸಹಿ ಪಡೆದು ಸಹಿ ಪಡೆದು ಅವನು ಏನೋ ವಾಮ ಮಾರ್ಗ ಅನಿಸಿರ್ತಾರೆ. ಅದನ್ನ ಸಹಕಾರ ಸಂಘ ಇಲಾಖೆ ಏನು ಸೂಪರ್ ಆಡಳಿತ ಮಂಡಳಿಯನ್ನ ಸೂಪರ್ ಸೈಡ್ ಮಾಡ್ದೇನೆ ಕೇವಲ ಮುಖ್ಯ ನಿರ್ವಹಣಾಧಿಕಾರಿಯನ್ನ ಅಂದ್ರೆ ಏನ್ ಸೆಕ್ರೆಟರಿ ಇರ್ತಾನೆ ಅವನ್ನೇ ಹೊಣೆ ಮಾಡ್ಬೇಕು. ಕಾರಣ ಇಷ್ಟೇ, ಯಾರು ಎಸ್ ಎಲ್ ಸಿ ಎಂಟು ಒಂಬತ್ತು ಓದ್ತಿರ್ತಾರೆ, ಅವ್ರು ಚುನಾಯಿತರಾಗಿರ್ತಾರೆ, ಅವ್ರ ಅಧ್ಯಕ್ಷರಾಗ್ತಾರೆ, ಅವ್ರು ದಕ್ಷತೆಯಿಂದ ಕೆಲಸ ಮಾಡ್ತಾ ಇರ್ತಾರೆ, ಊರೆಲ್ಲ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇರ್ತಾರೆ ಅಂತ ಅವನ ಅಧ್ಯಕ್ಷನ ಮಾಡಿರ್ತಾರೆ. ಆದ್ರೆ ಯಾವುದೇ ಅಭ್ಯರ್ಥಿಯ ಪರ ಕೆಲಸ ಮಾಡೋ ಮುಖ್ಯ ಕಾರ್ಯವನ್ನು ನಿರ್ವಹಣಾಧಿಕಾರಿಗಳು ದುರುದ್ದೇಶಪೂರ್ವಕವಾಗಿ ಅವ್ರ ಹತ್ರ ಸಹಿ ಪಡ್ಕೊಂಡು ಅವರನ್ನ ಬೋರ್ಡ್ನೇ ಸೂಪರ್ ಸೀಡ್ ಮಾಡ್ಕೊಂಡು ಏಕಸ್ವಾಮಿಪತ್ಯವಾಗಿ ಅವರು ಅಧಿಕಾರ ನಡೆಸ್ತಾ ಇದ್ದಾರೆ. ಇದೆಲ್ಲ ಹೋಗ್ಲಾಡಿಸ್ಬೇಕು. ಈ ಎ ಆರ್ ಅಂತವರು ಈ ಔಟ್ಪುಟ್ ಇದೊಂದೇ ತಗೊಂಡ್ರೆ ಸಾಕು, ಜಿಲ್ಲಾಧಿಕಾರಿಗಳು ಅವನನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾರೆ.